ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಾವು ಸ್ವಾಗತ ನಾವು ಸ್ವಾಗತಗಳು.
ಮರಾಠ ನಿಗಮದ ವಿಚಾರವಾಗಿ ಈಗ ಕರ್ನಾಟಕದಲ್ಲಿ ತುಂಬ ವಿರೋಧ ವ್ಯಕ್ತವಾಗ್ತಿರುವಂಥದ್ದು. ಕನ್ನಡಪರ ಸಂಘಟನೆಗಳು ಇದರ ವಿರುದ್ಧವಾಗಿ ಡಿಸೆಂಬರ್ ಐದರಂದು ಕರ್ನಾಟಕ ಬಂದನ್ನು ನಡೆಸಬೇಕು ಅಂತ ಕರೆ ಕೊಟ್ಟಿವೆ. ಅದೇ ಅದರ ಮಧ್ಯೆ ಇದಕ್ಕೆ ಕೆಲವು ಸಂಘಟನೆಗಳಿಂದ ಕರವೇ ನಾರಾಯಣಗೌಡರ ಬಣ ಅದರಿಂದ ವಿರೋಧ ಕೂಡ ವ್ಯಕ್ತವಾಗ್ತಿದೆ. ಈ ಸಂದರ್ಭವನ್ನು ನಾವು ಹೆಂಗೆ ನೋಡಬೇಕು?
ಒಂದು ಈ ಮರಾಠ ಪ್ರಾಧಿಕಾರ ನಂತರ ನಿಗಮವಾಗಿ ಬದಲಾಗಿತ್ತು, ಸರ್ಕಾರ ಬಂದ್ ಮಾಡಿತ್ತು. ಇದು ರಾಜಕೀಯ ಕಾರಣಕ್ಕಾಗಿ ಮಾಡಿದ್ದು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಜಾತಿವಾರು ನಿಗಮ ಪ್ರಾಧಿಕಾರ ಮಾಡುವುದೇ ಮೂರ್ಖತನ ಅಂತ ನಾನು ನಂಬಿದ್ದೇನೆ. ನೀವು ಒಟ್ಟಾರೆ ಸಿ ನೀವೊಂದು ತಳ ಸಮುದಾಯದ ಅಭಿವೃದ್ಧಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಾಕಬಹುದು. ಸೊ ಇದು ರಾಜಕೀಯ ಕಾರಣದ್ದು, ಇದನ್ನು ವಿರೋಧಿಸಲೇಬೇಕು. ಇದು ಏನು ಇಲೆಕ್ಷನ್ ಬರ್ತಾ ಇದೆ, ಬೆಳಗಾವಿ ಲೋಕಸಭಾ ಎಲೆಕ್ಷನ್ ಇದೆ, ಹಾಗೆಯೇ ಬಸವ ಕಲ್ಯಾಣ ಮಸ್ಕಿ ಎಲೆಕ್ಷನ್ಗಳಿವೆ. ಅಲ್ಲಿ ಮರಾಠ ಸಮುದಾಯ ಎಲ್ಲೆಲ್ಲಿದೆ ಪ್ರಭಾವ ಬೀರುತ್ತೆ ಅನ್ನುವ ರಾಜಕೀಯ ಕಾರಣಕ್ಕೆ ತೆಗೆದುಕೊಂಡಿದ್ದು. ಈ ಬಗ್ಗೆ ನಾವು ಚರ್ಚೆ ಕೂಡ ಮಾಡಿದ್ವಿ. ಇದು ಮೂರ್ಖತನದ ಪರಮಾವಧಿ, ಅಯೋಗ್ಯತನದ ಪರಮಾವಧಿ. So this one part. Second part ಬಂದ್ಗೆ ಸಂಬಂಧಪಟ್ಟಿದ್ದು. ಐದನೇ ತಾರೀಕು ಬಂದ್ ಕರೆದಿದ್ದು. ನೀವು ಪ್ರತಿಭಟಿಸುವುದಕ್ಕೆ ಬಂದ್ ಅಗತ್ಯ ಇದೆಯೇ ಅನ್ನೋದು ಭಾಳ ಮೂಲಭೂತವಾದ ಪ್ರಶ್ನೆ. ಕೊರೋನಾ ಬಂದು ಆರ್ಥಿಕತೆ ಕುಸಿದು ಹೋಗಿದೆ, ಜನರಿಗೆ ಅನ್ನ ಇಲ್ಲ, ಭಾಳ ಸೀರಿಯಸ್ ಆದ ಗಂಭೀರವಾದ ಪರಿಸ್ಥಿತಿಲಿದ್ದೀವಿ. ಒಂದು ದಿನ ಬಿ ಬಂದ್ ಮಾಡಿದರೆ ಬೆಂಗಳೂರಂಥ ನಗರದಲ್ಲೇ ಎರಡು ಮೂರು ಕೋಟಿ ಮಿನಿಮಮ್ ಲಾಸ್ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಲಾಸ್ ಆಗುತ್ತೆ. ಆ ಕಾರಣಕ್ಕೆ ಬಂದ್ ಬೇಕಾದ. ನೀವು ಬಂದನ್ನೇ ಯಾಕೆ ಆಯ್ಕೆ ಮಾಡ್ಕೋತೀರಿ? ಸನ್ಮಾನ್ಯ ಗೌರವಾನ್ವಿತ ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದು ಇವರು ಬಂದ್ ಕರೆಯುವ ಒಂದು ಪರಂಪರೆ ಇದೆ. ಯಾವ್ಯಾವುದಕ್ಕೋ ಬಂದ್ ಕರಿತಾನೆ ಇರ್ತಾರೆ, ಬಂದ್ ಕರೀತಾರೆ, ಅವರೇನೋ ಕರೆದು ಮಾತಾಡ್ತಾರೆ, ಬಿಡ್ತಾರೆ. ಮಕ್ಕಳು ಅಲ್ಲ. ಈ ಗಾಂಧಿ ನಮಗೆ ಕಲಿಸಿದ್ದು ಪ್ರತಿಭಟಿಸುವುದನ್ನು ಸ್ವಾತಂತ್ರ್ಯ ಚಳವಳಿ ಸಂದರ್ಭದಲ್ಲಿ. ಆ ಪ್ರತಿಭಟನೆ ಬೇರೆ ಬೇರೆ ರೂಪದಲ್ಲಿ ಮಾಡಬೇಕಾಗಿತ್ತು, ಬಟ್ ಇದ್ಯಾವುದು ಮಾಡಲ್ಲ ಇವರು. ಇಡೀ ಈ ಒಂದು ಪ್ರತಿಭಟನೆ ನೀವು ಕ್ಯಾಮ್ರಾ ಮುಂದೆ ನಡೆಯುವ ಪ್ರತಿಭಟನೆ ಇದು ಅಲ್ವಾ? ಅದ್ರ ಜೊತೆಗೆ ಬೇರೆ ಬೇರೆ ಕಾರಣಗಳು ಇದೆ ಅಂತ ನನಗೆ ಅನಿಸುತ್ತೆ. ದೀರ್ಘಕಾಲೀನವಾದ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ಯಾಕಾಗಲ್ಲ ನಿಮಗೆ? ವಾಟಾಳ್ ನಾಗರಾಜ್ ಬರೀ ಕತ್ತೆ ಎತ್ಕೊ ಬರೋದು, ಕುದುರೆ ಎತ್ಕೊ ಬರೋದು, ರಾಜಭವನದ ಗೋಡೆ ಗುಚ್ಚೆ ಒಯ್ತೀನಿ ಅನ್ನೋದು, ಇಂಥ ಈ ಕ್ಯಾಮ್ರಾ ಗಿಮಿಕ್ಗಳು ಯಾಕೆ ನಿಮಗೆ? ಶಾಂತಿಯುತವಾಗಿ ನೀವು ಹೋರಾಟ ಮಾಡ್ಬೋದಲ್ವಾ? ಸರದಿ ಉಪವಾಸ ಸತ್ಯಾಗ್ರಹಗಳನ್ನ ಮಾಡ್ಬೋದಲ್ವಾ? ಸರ್ಕಾರವನ್ನು ಯು ಸಿ ಅವು ಕಣ್ಣು ತೆರೆಯುವಂತೆ ಮಾಡೋದಕ್ಕೆ ಬೇರೆ ಬೇರೆ ಮಾರ್ಗಗಳಿವೆ. ಅದು ಯಾವ ಮಾರ್ಗಗಳನ್ನು ಇವರು ಅನುಸರಿಸಲ್ಲ. ಬಂದಂತ ಒಂದು ದಿವಸ ಕರೀತಾರೆ, ಏನೋ ಮಾತಾಡ್ತಾರೆ. ಆದರೆ ಈ ಒಂದು ಮರಾಠ ನಿಗಮ ಏನಿದೆ, ಇದು ಒಂದು ರೀತಿ ಸರ್ಕಾರ ಗಾಣಕ್ಕೆ ಕೈ ಕೊಟ್ಟಂತೆ ಆಗಿದೆ.
ಓಕೆ.
ಅದನ್ನು ವಾಪಸ್ ತೆಗೆದುಕೊಳ್ಳುವ ಸ್ಥಿತಿಯಲ್ಲೂ ಸರ್ಕಾರ ಇಲ್ಲ. ಇದನ್ನು ತೆಗೆದುಕೊಂಡ್ರೆ ಅದು ಮಹಾರಾಷ್ಟ್ರದಲ್ಲಿ ಪರಿಣಾಮ ಬೀರುತ್ತೆ. ಈಗಾಗಲೇ ಪ್ರಾರಂಭ ಆಗಿದೆ. ಮಹಾರಾಷ್ಟ್ರದ ಏನು ಉಪಮುಖ್ಯಮಂತ್ರಿಗಳು ಅಜಿತ್ ಪವಾರ್ ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅವರ ಹಳೆಯ ಘೋಷಣೆ ಏನಿದೆ, ಬೆಳಗಾವಿ, ಕಾರವಾರ, ನಿಪ್ಪಾಣಿ ಸಂಯುಕ್ತ ಮಹಾರಾಷ್ಟ್ರ ಝಾಲಾತ್ ಪಾಯಿಜೆ ಅನ್ನುವ ಅವರ ಘೋಷಣೆ ಮರೆಯಾಗಿತ್ತು. ಆ ಘೋಷಣೆ ಮತ್ತೆ ಕೇಳುವಂತೆ ಮಾಡಿದಿರಿ, ಇದು ಬಹುದೊಡ್ಡ ಅಪರಾಧ. ಅದರ ಜೊತೆಗೆ ಶಾಂತವಾಗಿದ್ದ ಗಡಿಯಲ್ಲಿ ಮತ್ತೆ ಗಲಾಟೆಗಳು ಶುರುವಾಗ್ತವೆ ಅಲ್ವಾ? ಅದಕ್ಕೆ ಪ್ರಾರಂಭ ಆಗಿದೆ. ಬೆಳಗಾವದಲ್ಲಾಗ್ಬೋದು, ನಿಪ್ಪಾಣಿಯಲ್ಲಾಗ್ಬೋದು, ಕಾರವಾರದಲ್ಲಾಗ್ಬೋದು. ನೀವು ರಾಜಕೀಯ ಕಾರಣ ಕಾರಣಕ್ಕಾಗಿ ಒಂದು ಕರ್ನಾಟಕದ ಹಿತಾಸಕ್ತಿಯನ್ನು ಬಲಿ ಕೊಡೋದು, ಇನ್ನೊಂದು ಶಾಂತಿ ಕದಡುವಂತೆ ಸರ್ಕಾರವೇ ಮಾಡ್ತಾ ಇರೋದು, ಇದು ರಾಜಕೀಯ ಕಾರಣಕ್ಕೆ ಈ ಕೆಲಸವನ್ನು ಯಡಿಯೂರಪ್ಪನವ್ರ ಸರ್ಕಾರ ಮಾಡಬಾರದಿತ್ತು.
ಕನ್ನಡದ ಪರವಾದ ಯಾವುದೇ ಹೋರಾಟ ಇರಲಿ, ಪ್ರತಿಭಟನೆ ಇರಲಿ, ಅದು ಒಂದು ರೀತಿಯ ತುಂಬ ಶಾಂತ ರೂಪದಲ್ಲಿ ಆದರೆ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ನಮ್ಮ ಜನರ ಮೇಲೆ ನಮ್ಮವರು ಎಷ್ಟೋ ಸಲ ಹಲ್ಲೆ ಮಾಡುವ ಅಥವಾ ದಬ್ಬಾಳಿಕೆ ಮಾಡುವ ಸಂದರ್ಭಗಳು ಈ ಬಂದು ಪ್ರತಿಭಟನೆ ನೆಪದಲ್ಲಿ ಆಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಬಂದನ್ನು ಹೆಂಗೆ ನೋಡಬೇಕು ಅಂತ?
ಒಂದು ಬಂದ್ ಮಾಡಿಕೂಡುದು, ಕರೆ ಕೊಡ್ಕೂಡುದು ಅಂತ ಸುಪ್ರೀಂ ಕೋರ್ಟ್ ಆದೇಶನ ಇದೆ.
ಓಕೆ,
ಸೊ ಬಂದ್ ಯಾವುದೇ ಬಂದ್ ಏನಿದೆ ಅದು ಕಾನೂನು ಬಾಹಿರವಾದದ್ದು. ಸೊ ಆದ್ದರಿಂದಲೇ ಮುಖ್ಯಮಂತ್ರಿಗಳು ನೀವು ಬಂದ್ ಕರೆದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಅದು ಬಟ್ ಮುಖ್ಯಮಂತ್ರಿಗಳ ಮಾತು ಹೇಳಬಾರ್ದಿತ್ತು ಅಂತ ಕನ್ನಡ ಹೋರಾಟಗಾರರು, ಪ್ರಥಮ ಬಾರಿಗೆ ಕನ್ನಡ ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾತು ಅದು ಇದು ಅಂತೇಳಿ ಆಡ್ತಾ ಇದ್ದಾರೆ. ಆದರೆ ಬಂದ್ ಅನ್ನುವುದೇನಿದೆ ಅದು ಹಲವು ರೀತಿಯ ಒಂದು ಆಯುಧವಾಗಿ ಪರಿವರ್ತನೆ ಆಗಿದೆ. ಎಲ್ಲ ಕನ್ನಡ ಸಂಘಟನೆಗಳಲ್ಲ, ಕೆಲವು ಕನ್ನಡ ಸಂಘಟನೆಗಳು ಹೋರಾಟಗಾರರಿಗೆ ಅದು ಹಣ ಸಂಗ್ರಹಿಸುವ ಒಂದು ದಾರಿಯಾಗಿದೆ ಅಲ್ವಾ. ಎರಡನೇದಾಗಿ, ನಮ್ಮ ಆಸ್ತಿ ಕಂಡ್ರಿ ನಮ್ಮ ಬಸ್ಸಿಗೆ ಕಲ್ಲು ಹೊಡೆಯೋದು, ಬೆಂಕಿ ಹಚ್ಚೋದು, ನಮ್ಮ ಆಸ್ತಿಯನ್ನು ನಾವ ನಾಶಪಡಿಸ್ಕೊಳ್ಳೋದು ಅಂದರೆ ನಿಮಗೇನೋ ಮರಾಠಿ ಪ್ರಾಧಿಕಾರ ಮಾಡಿದ್ರು ಅಂತ ಹೇಳಿದ್ದು.
ನಿಜ.
ನಿಮಗೆ ಯಡಿಯೂರಪ್ಪನವ್ರ ಮೇಲೆ ಸಿಟ್ಟಿದ್ರೆ ಏನು ಮಾಡ್ಕೊಂಡು ಸತ್ತೋಗಿ ನಿಮ್ಮ ಮನೆ ಬರ. ಆದರೆ ನಮ್ಮ ಆಸ್ತಿಗೆ ಬೆಂಕಿ ಹಚ್ಚೋದು, ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆಯೋದು. ಈಗಲೇ ನೋಡಿ, ದಿನಗೂಲಿ ನೌಕರರಲ್ಲಿ ದಿನಗೂಲಿ ಕೆಲಸ ಮಾಡೋರು ಭಾಳಷ್ಟು ಜನ ವಲಸೆ ಹೋಗ್ಬಿಟ್ಟಿದ್ದಾರೆ. ಈಗೇನು ತಿರುಗಿ ಬರ್ತಾ ಇದ್ದವ್ರಿಗೆ ನೀವು ಬಂದ್ ಮಾಡಿಬಿಟ್ಟು ಮತ್ತೆ ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಿ, ಅವ್ರ ಕೈಲಿ ಕಾಸಿಲ್ಲ. ನೀವು ವಿರೋಧ ಮಾಡೋದಕ್ಕೆ ಬೇರೆ ದಾರಿ ಇಲ್ವಾ? ಯಾಕೆ ಮಾಡಲ್ಲ ನೀವು? ನೀವು ಒಂದು ಮರಾಠ ಪ್ರಾಧಿಕಾರದ ವಿಚಾರ ಸಂಬಂಧಪಟ್ಟದ್ದು, ಈ ಪ್ರಾಧಿಕಾರವನ್ನು ಎಲ್ಲವನ್ನು ವಿರೋಧ ಮಾಡಿ, ಮರಾಠ ಪ್ರಾಧಿಕಾರವನ್ನು ವಿರೋಧ ಮಾಡುವುದರ ಜೊತೆಗೆ ಇದು ಇದು ಗೂಟದ ಕಾರಣ ವ್ಯವಹಾರ. ಇದು ರಿಹ್ಯಾಬಿಲಿಟೇಷನ್, ಪೊಲಿಟಿಕಲ್ ರಿಹ್ಯಾಬಿಲಿಟೇಷನ್ ಸಲುವಾಗಿ ಮಾಡೋವಂಥದ್ದು. ನಾನು ಮೊನ್ನೆನೂ ಹೇಳಿದೆ, ಸುಮಾರು ಇನ್ನೂರು ನಿಗಮಗಳು, ನೂರ ಹತ್ತೊಂಬತ್ತು ಹತ್ತೊಂಬತ್ತೇಳು ನಿಗಮಗಳಿವೆ, ಪ್ರಾಧಿಕಾರಗಳಿವೆ. ಅದರಿಂದ ಏನಾಗ್ತಾ ಇದೆ? ಒಂದಿಷ್ಟು ಸರ್ಕಾರಿ ಹಣ ಲೂಟಿ ಹೊಡೆಯೋದಕ್ಕೊಂದು ದಾರಿ ಮಾಡಿಕೊಡ್ತಿದ್ದೀರಿ ನೀವು. ಏನು ಆ ಪ್ರ ನಿಗಮದ ಉದ್ದೇಶ ಏನು, ಅದರ ಇದೇನು, ವ್ಯಾಪ್ತಿ ಏನು, ಎಷ್ಟು ದುಡ್ಡು ಕೊಡ್ತೀರಿ? ಓಕೆ, ಇನ್ನು ನಿಗಮ ಮಾಡಿದ್ರೆ ರಾಜಕೀಯ ಕಾರಣಕ್ಕೆ ಬರೋ ಒಂದು ನೂರ ಇನ್ನೂರ ಕೊಟ್ಟರು ಅಂತ, ಕೋಟಿ ಕೊಟ್ಟರು ಅಂತ ಏನಕ್ಕೆ ಬರ್ತದೋ? ಏನಕ್ಕೂ ಬರಲ್ಲ. ಬಟ್ ಈಗ ನನಗೆ ಇದನ್ನು ನೋಡಿದ್ರೆ ಇವರು ಐದನೇ ತಾರೀಕಿಗೆ ಏನು ಬಂದು ಕರೆದಿದ್ದಾರಲ್ಲ, ಈ ಬಂದಿನ ಪರಿಣಾಮ ರಾಜ್ಯದ ಒಳಗಡೆ ಆಗೋದು ಒಂದು, ಮಹಾರಾಷ್ಟ್ರದಲ್ಲಿ ಆಗೋದೊಂದು. ಮಹಾರಾಷ್ಟ್ರದಲ್ಲಿ ಈಗ ಶಿವಸೇನೆ ಸರ್ಕಾರ ಇದೆ. ನನಗೆ ಎಪ್ಪತ್ತರ ದಶಕದಲ್ಲಿ ಮುಂಬೈನಲ್ಲಿ ಕನ್ನಡಿಗರ ಮೇಲೆ ಸತತವಾದ ಹಲ್ಲೆ ನಡೆದು ಹೋಗ್ಬಿಡ್ತು. ಕನ್ನಡಿಗರು ಮುಂಬೈನಲ್ಲಿ ಹತ್ತಿಪ್ಪತ್ತು ಲಕ್ಷ ಜನ ಕನ್ನಡಿಗರಿದ್ದಾರೆ. ಅವರು ಅಲ್ಲಿಗೆ ಭಾಗ ಆಗಿದ್ದಾರೆ, ಬಿಸ್ನೆಸ್ ಮಾಡ್ತಿದ್ದಾರೆ, ಹೋಟ್ಲು ಮಾಡ್ತಿದ್ದಾರೆ. ಅವ್ರ ಮೇಲೆ ಮತ್ತೆ ಶಿವಸೈನಿಕರು ಹಲ್ಲೆ ಮಾಡಿದರೆ ಯಾರು ಜವಾಬ್ದಾರ ಅದಕ್ಕೆ? ಯಡಿಯೂರಪ್ಪ ಜವಾಬ್ದಾರಿಯನ್ನು ಹೊರ್ತಾರ? ಭಾರತೀಯ ಜನತಾ ಪಕ್ಷ ಜವಾಬ್ದಾರಿಯನ್ನು ಹೊರುತ್ತಾ? ಕನ್ನಡ ಹೋರಾಟಗಾರರ ಜವಾಬ್ದಾರಿಯನ್ನು ಹೊರ್ತಾರ? ಉತ್ತರ ಕೊಡಬೇಕು. ಆ ಅಪಾಯ ಇದೆ. ಈಗ ನೀವು ಬಂದ್ ಮಾಡೋಕ್ಕೂ ಆಗಲ್ಲ, ಅದನ್ನ ನೀವು ವಾಪಸ್ ತಗೊಂಡ್ರೆ ತಕ್ಷಣ ಅಲ್ಲಿ ರಿಪರ್ಕಷನ್ ಆಗುತ್ತೆ ಮಹಾರಾಷ್ಟ್ರದಲ್ಲಿ. ಇಲ್ವಾ ನೀವು ನಿಗಮವನ್ನು ಮಾಡೇ ಮಾಡ್ತೀನಿ ಅಂತ ರಾಜಕೀಯ ಕಾರಣಕ್ಕೆ ಹಿಡ್ಕೊಂಡ್ರೋ, ಇಲ್ಲಿ ಕನ್ನಡ ಹೋರಾಟಗಾರರು ಮಾಡ್ತಾರೆ. ಬುದ್ಧಿ ತಲೆ ಇಲ್ದಿರೋದು ಕಣ್ರಿ. ಅವರು ಯಡಿಯೂರಪ್ಪರ ಮಗ ವಿಜೇಂದ್ರ ಹೋದ್ನಂತೆ ಬಸವ ಕಲ್ಯಾಣಕ್ಕೆ, ಅಲ್ಲೊಂದು ನಲವತ್ತು ಸಾವಿರ ಮರಾಠ ಓಟ್ ಇದೆಯಂತೆ, ನಿಮ್ಮ ಅಭಿವೃದ್ಧಿಗೊಂದು ನಿಗಮ ಮಾಡಿಕೊಡ್ತೀನಿ ಅಂದ್ರಂತೆ, ಫೋನ್ ಮಾಡಿ ಹೇಳಿದ್ರಂತೆ, ಬಂದು ಹೇಳಿದ್ರಂತೆ. ಇವರು ಇದಕ್ಕಿದ್ದಂಗೆ ಸಚಿವ ಸಂಪುಟದಲ್ಲಿ ಹೋಗ್ಬಿಟ್ಟು ಒಪ್ಪಿಗೆ ಅಂದ್ರಂತೆ. ಇದು ಏನು ತುಗ್ಲಕ್ ಅಂತಾರೆ, ತುಗ್ಲಕ್ ಬ ಒಳ್ಳೆ ಆಡಳಿತ ಇತ್ತು, ಅದಕ್ಕಿಂತ ಹಾರಿಬಲ್ ಆದ ಸಿಚುವೇಶನನ್ನು ಮಾಡ್ತಿದ್ರಿ. ಅದಾದ ಮೇಲೆ ನೋಡಿ ನೀವು ಎಷ್ಟು ಜಾತಿ ಸಮುದಾಯಗಳು ನನಗೊಂದು ನಿಗಮ ಬೇಕು, ನನಗೊಂದು ನಿಗಮ ಬೇಕು ಅಂತ ಕೇಳ್ತಿದ್ದಾರೆ. ಎಷ್ಟು ನಿಗಮ ಮಾಡ್ತೀರಿ, ಏನು ಮಾಡ್ತೀರಿ? ಇಂಥ ಸಿಚುವೇಶನನ್ನು ಯಾಕೆ ನಿರ್ಮಾಣ ಮಾಡಿದ್ರಿ? ಒಂದು. ಇನ್ನೊಂದು, ಕನ್ನಡ ಪರ ಸಂಘಟನೆಗಳೇನಿವೆ ತಮ್ಮ ಹೋರಾಟದ ದಾರಿಯ ಬಗ್ಗೆ ಪುನರಾವಲೋಕನ ಮಾಡಬೇಕಾಗಿದೆ. ಕನ್ನಡ ಪರವಾದ ಹೋರಾಟಕ್ಕೆ ಅದು ಒಂದು ಕೇವಲ ಘೋಷಣೆಯ ಹೋರಾಟವಾಗಿರದೆ ಕನ್ನಡತನದ, ಕನ್ನಡ ಅಸ್ಮಿತೆಯನ್ನು ಉಳಿಸುವ, ಕನ್ನಡಿಗರಿಗೆ ಉದ್ಯೋಗ ಕೊಡಿಸುವ, ಕನ್ನಡ ಗಡಿಯನ್ನು ಕಾಯುವ, ಕನ್ನಡ ಭಾಷೆಯನ್ನು ಉಳಿಸುವ, ಹೀಗೆ ಅದರ ವ್ಯಾಪ್ತಿ ವಿಸ್ತಾರವಾಗಿರಬೇಕು. ಭಾಷೆ, ಸಂಸ್ಕೃತಿ ಉಳಿಸುವಂಥದ್ದು ಇದೆಲ್ಲವನ್ನು ಸೇರಿ ಆ ಹೋರಾಟ ಕೇವಲ ಬೆಂಕಿ ಹಚ್ಚುವ, ಟೈರಿಗೆ ಬೆಂಕಿ ಹಚ್ಚುವ, ಬಸ್ಸಿಗೆ ಕಲ್ಲು ಹೊಡೆಯುವ ಹೋರಾಟ ಹಾಕುವುದು.
ಆ ರೀತಿ ಒಂದು ಹೊಸ ಆಲೋಚನೆ ಬರಬೇಕು. ಯಾಕಂದರೆ ಇವತ್ತು ನೀವು ಕನ್ನಡ ಸಾಂಸ್ಕೃತಿಕ ಲೋಕ ಈ ಹೋರಾಟದಲ್ಲಿ ಭಾಗವಹಿಸಲ್ಲ. ಕೆಲವೇ ಕೆಲವು ಸಂಘಟನೆಗಳು ಹೋರಾಟಗಾರರು ಏನಿವೆ ಅವ್ರು ಮಾತ್ರ ಹೋರಾಟ ನಡೆಸೋದು. ಸಿನಿಮಾ ರಂಗವಾಗಲಿ ಸಾಹಿತ್ಯ ರಂಗವಾಗಲಿ ಬರಲ್ಲ. ಆದ್ದರಿಂದ ಅದಕ್ಕೊಂದು ತಾತ್ವಿಕವಾದ ತಳಹದಿ ಇಲ್ಲ, ಆ ಕ್ಷಣಕ್ಕೆ ಕೂ ಬರುವಂಥದ್ದು ಕೂಗಾಡುವಂಥದ್ದು. ಬಟ್ ನಾನು ನಾರಾಯಣಗೌಡರು ಹೇಳಿದ್ದನ್ನು ಸ್ವಾಗತ ಮಾಡ್ತೇನೆ. ಅಟ್ಲೀಸ್ಟು ಅವರು ಏನಿವತ್ತು ಮಾತನಾಡ್ತಾರೋ ಬೆಂಬಲ, ಅದು ಬೇರೆ ಕಾರಣ ಇದೆ. ಅದು ಅವರು ತಾತ್ವಿಕವಾದ ನಿಲುವೇ ತಗೊಂಡು ನಾವು ಬೆಂಬಲ ಕೊಟ್ಟರು ನಾರಾಯಣಗೌಡರಿಗೆ. ನಾರಾಯಣಗೌಡರು ವಾಟಾಳ್ ನಾಗರಾಜ್ ನಾಯಕತ್ವದಲ್ಲಿ ಹೋಗಿ ಹೋರಾಟ ಮಾಡಿದ್ರು. ಅದು ವಾಟಾಳ್ ನಾಗರಾಜ್ ಒಂದು ಗುಂಪಿದೆ, ಅದು ವಾಟಾಳ್ ನಾಗರಾಜು, ಸಾರಾ ಗೋವಿಂದು, ಇನ್ನೊಂದು ಎರಡು ಮೂರು ಕನ್ನಡ ಸಂಘಟನೆಗಳು. ಅವ್ರು ಆವಾಗವಾಗ ಕರಿತಾನೆ ಇರ್ತಾರೆ. ಅವರು ಬಂದು ಏನೋ ಒಂಚೂರು ಆಯ್ತು ಅಂದ್ರೆ ಒಂದು ಬಂದ್ ಅಂದ್ಬಿಟ್ರು. ಅವರಿಗೆ ಬಂದು ರಿಪರ್ಕಷನ್ ಏನೋ ಅಂತ ಗೊತ್ತಾಗ್ತಾ ಇದೆಯೋ ಇಲ್ವೋ, ಅಥವಾ ಬಂದ್ನಿಂದ ಅವ್ರಿಗೆ ಬೇರೆ ಲಾಭ ಇದೆಯೋ ಗೊತ್ತಿಲ್ಲ. ಅದು ಈ ರಕ್ಷಣಾ ವೇದಿಕೆ ಇನ್ನೊಂದು ಗುಂಪಿದೆ, ಪ್ರವೀಣ್ ಶೆಟ್ಟಿದು, ಇಲ್ಲಿಂದಲೇ ಹೋದವರು ಅವರು ಜೋ ಇವ್ರ ಜೊತೆಗಿರ್ತಾರೆ. ಆದ್ದರಿಂದ ಇವರೇನು ಹೋಗಲ್ಲ. ಈಗೇನು ನಾರಾಯಣಗೌಡರು ಇಪ್ಪತ್ತೈದನೇ ತಾರೀಕು ಅವ್ರದ್ದು ಏನು ಪದಾಧಿಕಾರಿಗಳ ಸಭೆ ಕರೆದಿದ್ದಾರಲ್ವ, ಅವರ ಜಿಲ್ಲಾ ಅಧ್ಯಕ್ಷರೆಲ್ಲ ಬರ್ತಾರೆ, ಮಾತನಾಡ್ತಾರೆ ಅಂತಿದ್ದಾರೆ. ಸೊ ಆದರೂ ಅವರು ಈ ಬಂದಲ್ಲಿ ಭಾಗವಹಿಸಲ್ಲ ಅಂತ ನನಗೆ ಅನಿಸುತ್ತೆ. ಸೊ ನೀವು ರಕ್ಷಣಾ ವೇದಿಕೆ ಭಾಗವಹಿಸ್ತಿದ್ದರೆ ಇದು ಏನು ಸಕ್ಸಸ್ ಆಗಲ್ಲ.
ಇಲ್ಲಿ ಮರಾಠ ನಿಗಮವನ್ನ ರಚನೆ ಮಾಡಿರುವ ರಾಜ್ ಸರ್ಕಾರದ ರಾಜಕಾರಣ ಒಂದು ಕಡೆಯಾದರೆ, ಹೋರಾಟಗಾರರು ಅನ್ನಿಸಿಕೊಂಡವ್ರದ್ದು ಒಂದು ಥರ ರಾಜಕಾರಣ ಇದೆಯಲ್ವಾ? ಅಂದರೆ ನಾವು ಮತ್ತೆ ಮತ್ತೆ ಮಾತಾಡ್ತೀವಿ ಸಾಂಸ್ಕೃತಿಕ ಕ್ಷೇತ್ರದ ರಾಜಕಾರಣ, ಇದು ತುಂಬ ಹೊಲಸುಗಿಟ್ಟು ಹೋಗಿರುವ ರಾಜಕಾರಣ, ರಾಜಕಾರಣಕ್ಕಿಂತಲೂ ಕೆಟ್ಟ ದಾರಿಯಲ್ಲಿರುವ ರಾಜಕಾರಣ. ಇದು ಇಲ್ಲಿ ಕನ್ನಡಕ್ಕಿಂತ ಬೇರೆ ಬೇರೆ ಆಸಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾವ.
ಒಂದು ಬಹುತೇಕ ಕನ್ನಡ ಸಂಘಟನೆಗಳೇನಿವೆ ಅವು ಆತ್ಮಾವಲೋಕನ ಮಾಡ್ಕೋಬೇಕು. ಕನ್ನಡ ಹೋರಾಟ ಅನ್ನೋದು ಏನಿದೆಯಲ್ಲ, ಅದ್ಯಾರೋ ಶಾಲಾಕಬಿಟ್ಟು ಹೋಗಿ ಘೋಷಣೆ ಕೂಗುವುದಲ್ಲ. ಅದು ಬೇಕು ಬೇಕಾ ಅಂತ ನಾನು ಹೇಳಲ್ಲ, ಆದರೆ ಅದಕ್ಕೂ ಮೀರಿದ ಒಂದು ವ್ಯಾಪ್ತಿ ಬೇಕು ಅಂತ. ಇಲ್ಲಿ ಭಾಳಷ್ಟು ಜನ, ಎಲ್ಲರೂ ಅಲ್ಲ, ಕನ್ನಡದ ಬಗ್ಗೆ ನಿಜವಾದ ಕಳಕಳಿ ಇದ್ದವರು ಇದ್ದಾರೆ. ಈ ನಿರುದ್ಯೋಗಿಗಳು ಒಂದು ಕನ್ನಡ ಸಂಘಟನೆಯನ್ನು ಕಟ್ಟಿಕೊಳ್ಳುವ ಒಂದು ಪರಂಪರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಂತರ ಹಲವಾರು ನನಗೆ ಗೊತ್ತಿಲ್ಲ, ಈ ಕನ್ನಡ ಸಂಘಟನೆಯನ್ನು ಕಟ್ಕೋತಾರಲ್ವ ಅವರು ಆರ್ಥಿಕವಾಗಿ ಏನು ಮಾಡ್ತಾರೆ ನನಗೆ ಭಾಳ ಕೂತು ಬೇರೆ ಕೆಲಸ ಮಾಡಲ್ಲ ಅವರು. ಬಟ್ ಒಂದೊಂದು ಕನ್ನಡ ಕನ್ನಡ ಸಂಘಟನೆ ಅಧ್ಯಕ್ಷರು ಹೋದರೆ ಅವ್ರ ಹಿಂದೆ ಒಂದು ಆರೆಂಟು ಸ್ಕಾರ್ಪಿಯೋಗಳು, ಫಾರ್ಚುನರ್ಗಳು ಹೋಗ್ತವೆ. ಆ ಕನ್ನಡ ಸಂಘಟನೆ ಬೋರ್ಡ್ ಹಾಕ್ಕೊಂಡಿರ್ತಾರೆ. ಅವ್ರಿಗೆ ದುಡ್ಡು ಯಾಕೆ ಬರುತ್ತೆ ನನಗೆ ಅರ್ಥನೇ ಆಗಲ್ಲ. ನೀವು ಒಂದು ಕನ್ನಡ ಸಂಘಟನೆ ಮಾಡ್ಕೊಬಿಟ್ರೆ ಅವನು ಕೋಟಿ ಕೋಟಿ ಖರ್ಚು ಮಾಡಿಬಿಟ್ಟು ಮನೆ ಕಟ್ಸ್ಕೊತಾನೆ ಕಣ್ರಿ.
ನನಗೆ ಇದು ಅರ್ಥ ಆಗದಿರೋದು, ಇವ್ರಿಗೆ ದುಡ್ಡು ಹೆಂಗೆ ಬರುತ್ತೆ, ಎಲ್ಲಿ ಬರುತ್ತೆ ಅಂತ. ಅಂದರೆ ಕನ್ನಡ ಸಂಘಟನೆ ಒಂದನ್ನು ಮಾಡಿಬಿಟ್ರೆ ನೀವು ಬೇರೆ ಉದ್ಯೋಗನೇ ಮಾಡೋದು ಬೇಡವಾ? ಬಹುತೇಕ ಕನ್ನಡ ಸಂಘಟನೆಯವರಿಗೆ ಬೇರೆ ಉದ್ಯೋಗಗಳು ಏನಿವೆ? ಇಂಥ ಪ್ರಶ್ನೆಗಳಿವೆ. ಅದರ ಜೊತೆಗೆ ಕನ್ನಡದ ಭವಿಷ್ಯದ ಬಗ್ಗೆ ಎಲ್ಲ ಕನ್ನಡ ಸಂಘಟನೆಗಳು ಸೇರಿ ಸಾಹಿತ್ಯಿಕ ಲೋಕವನ್ನು ಒಳಗೊಂಡು ಒಂದು ವಿಸ್ತೃತವಾದ ಚರ್ಚೆ ಮತ್ತು ಸಮಾಲೋಚನೆ ನಡೆಸಬೇಕು. ತುಂಬ ವಿಸ್ತೃತವಾಗ್ಬೋದು. ಯಾಕಂದರೆ ಒಂದು ಇವತ್ತು ಏನು ಏಕಭಾಷೆ ಏಕಧರ್ಮದ ಸರ್ಕಾರ ಬಂದು ಕೂತಿದೆಯಲ್ವಾ, ಸೊ ಸಾವಕಾಶವಾಗಿ ಸ್ಥಳೀಯ ಪ್ರಾದೇಶಿಕ ಭಾಷೆಗಳನ್ನು ನಾಶಪಡಿಸುವಂಥ ಕೆಲಸ ಸತತವಾಗಿ ನಡೀತಾ ಇದೆ. ನಾನು ಯಾವುದೋ ಒಂದು ಅಂಕಿಅಂಶ ನೋಡ್ತಾ ಇದ್ದೆ, ಈ ಸರ್ಕಾರ ಬಂದ ಮೇಲೆ ಹಿಂದಿ ಭಾಷೆಗೆ ಪ್ರಚಾರಕ್ಕೆ ಖರ್ಚು ಮಾಡ್ತಾ ಇದ್ದ ಹಣ ಎಷ್ಟೋ ಪಟ್ಟು ಜಾಸ್ತಿ ಆಗಿದೆ ಅಂತೆ. ಬ್ಯಾಂಕ್ಗಳಲ್ಲಿ ಈಗ ಕನ್ನಡ ಹೊರಟೋಗ್ತದೆ ಅಲ್ವಾ? ನೀವು ಚೆಕ್ ಬುಕ್ನಲ್ಲಿ ಕನ್ನಡ ಇದ್ದಿದ್ದನ್ನು ತೆಗೆದುಹಾಕಲಾಗಿದೆ. ಹ್ಞೂ ನೀವೀಗ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಮೂರು ಭಾಷೆಯಲ್ಲಿ ಇರ್ತಾ ಇತ್ತು ಮೊದಲು. ನೀವು ಆ ಕಡೆ ಹೋಗ್ತಾ ಹೋಗ್ತಾ ಇದ್ದಾಗ ಈ ಕನ್ನಡ ಭಾಷೆಯನ್ನು ಕಿತ್ತಾಕಲಾಗಿದೆ. ಕನ್ನಡ ಸ್ಲೋಲಿ ಮರೆ ಆಗ್ತಾ ಇದೆ, ಮರೆ ಮಾಡ್ತಾ ಇದೆ. ಇದಕ್ಕೆ ಬಿ ಜೆ ಪಿ ವಿರೋಧ ಮಾಡಲ್ಲ, ಯಾಕಂದರೆ ಅವರು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳುವ ಮೂಲಕ ಪ್ರಾದೇಶಿಕ ಸಂಸ್ಕೃತಿಯನ್ನು ನಾಶಪಡಿಸುವಂಥ ಕೆಲಸ. ಕನ್ನಡ ಯಾಕೆಂದರೆ ಕನ್ನಡ ಕೇವಲ ಸಂವಹನದ ಭಾಷೆ ಮಾತ್ರ ಅಲ್ಲ, ಕನ್ನಡ ಅನ್ನುವುದು ನಮ್ಮೆಲ್ಲರ ಇತಿಹಾಸ, ಕನ್ನಡ ಎನ್ನುವುದು ನಮ್ಮ ಸಂಸ್ಕೃತಿ, ಕನ್ನಡ ಎನ್ನುವುದು ನಮ್ಮ ನಂಬಿಕೆ, ಕನ್ನಡತನ ಅನ್ನುವುದೇ ತುಂಬ ವಿಶಿಷ್ಟವಾದದ್ದು. ಕನ್ನಡಿಗ ಇದ್ದಾರಲ್ಲ, ಅವನು ಈ ಇಂಡಿಯಾದ ಇನ್ಯಾವುದೇ ರಾಜ್ಯದ ಇನ್ಯಾವುದೇ ಭಾಷೆಯ ವ್ಯಕ್ತಿ ಇದ್ದಾಗಿಲ್ಲ. ಕನ್ನಡಿಗ ಅನ್ನುವುದು ಪ್ರೀತಿಯ ಸಂಕೇತ, ಕನ್ನಡಿಗ ಅನ್ನುವುದು ಸೌಹಾರ್ದತೆಯ ಸಂಕೇತ ಅಲ್ವಾ? ಕನ್ನಡ ಭಾಷೆ ನಮ್ಮ ಪುರಾತನ ಭಾಷೆಗಳಲ್ಲಿ ಒಂದು. ಇಲ್ಲಿಯ ಸಾಮ್ರಾಜ್ಯ, ಇತಿಹಾಸ, ಹಲವು ವಿಚಾರಗಳು ಅದನ್ನು ನಾವಿವತ್ತು ಉಳಿಸ್ಕೋಬೇಕಾಗಿದೆ. ಅದರಿಂದ ಈ ಕನ್ನಡ ಹೋರಾಟದ ದಾರಿ ಇದೆಯಲ್ಲ, ಆ ದಾರಿಯ ಬಗ್ಗೆ ಪುನರಾವಲೋಕನ ಇವತ್ತಾಗಲೇಬೇಕು. ಸೊ ಈ ಬಂದ್ ಕರೆಯುವ ಸಂಸ್ಕೃತಿಯನ್ನು ಮೊದಲು ನಿಲ್ಲಿಸಿಬಿಟ್ಟು ಸಮಾಲೋಚಿಸುವ, ಆಲೋಚಿಸುವ, ಚರ್ಚಿಸುವ, ಎಲ್ಲರನ್ನೂ ಒಳಗೊಳ್ಳುವ, ಕನ್ನಡತನವನ್ನು ಉಳಿಸಿಕೊಳ್ಳುವ ಒಂದು ಯತ್ನ ಇವತ್ತಿನ ದಿನ ನಡಿಬೇಕಾಗಿದೆ. ಅದು ಬಂದು ಅವತ್ತು ಕರೆದುಬಿಟ್ರು, ಹೊರಟು ಹೋಗ್ಬಿಟ್ರು, ನಂತರ ಇವ್ರು ಯಾವುದೋ ಹೋಟ್ಲಲ್ಲಿ ಕೂತ್ಕೋತಾರೆ. ಅದಕ್ಕೆ ಸೀಮಿತ ಆದ ತಕ್ಷಣ ಕನ್ನಡ ಉಳಿಯಲ್ಲ, ಕನ್ನಡತನ ಉಳಿಯಲ್ಲ.
ಈ ಕನ್ನಡ ಪರ ಹೋರಾಟ ಅಂದ ತಕ್ಷಣ ನಾವು ಮತ್ತೊಂದು ವಿಪರ್ಯಾಸದ ಬಗ್ಗೆ ಗಮನ ಹರಿಸಬೇಕೇನೋ.
ಹೋರಾಟ ಅಂದ ತಕ್ಷಣ ಸಾಹಿತಿಗಳು ದೂರ ಇರ್ತಾರೆ, ಅವರಿಗೆ ಯಾವುದೇ ಹೋರಾಟ ಬೇಕಾಗಿಲ್ಲ. ಎಲ್ಲಿ ಜಗತ್ತಲ್ಲಿ ಏನೇ ಆಗದಿದ್ರು, ಎಲ್ಲಿ ಉರಿದು ಬೀಳ್ತಾ ಇದ್ರು ಇವರು ಹೂವು ಹಕ್ಕಿ ಅಂತ ಬರ್ಕೊಂಡು ಕೂರ್ತಾರೆ. ಎಷ್ಟೋ ಜನ ಯಾವುದೋ ಅಮೆರಿಕದ ಹೂವಿನ ಬಗ್ಗೆ ಇಲ್ಲಿ ಬರ್ಕೊಂಡು ಕೂರ್ತಾರೆ. ಅದೇ ರೀತಿ ಹೋರಾಟಗಾರರ ಪೋಸು ಕೊಡ್ತಾ ಇರುವವರಿಗೆ, ನಿಜವಾದ ಹೋರಾಟಗಾರರಲ್ಲ, ಹೋರಾಟಗಾರರ ಪೋಸು ಕೊಡ್ತಿರುವವರಿಗೆ ಸಾಂಸ್ಕೃತಿಕವಾದ ಜ್ಞಾನ ಇಲ್ಲ, ಅಕ್ಷರದ ಜ್ಞಾನ ಇಲ್ಲ, ಸಾಂಸ್ಕೃತಿಕ ವಿದ್ಯಮಾನದ ಜ್ಞಾನ ಇಲ್ಲ. ಇದು ಇದು ದೊಡ್ಡ ಕಂದಕವನ್ನ ಸೃಷ್ಟಿಸಿದ್ಯಾ?
ಭಾಳ ಭಾಳ ಮುಖ್ಯವಾದ ಪ್ರಶ್ನೆಯನ್ನು ತಾವು ಎತ್ತಿದ್ದೀರಿ. ಒಂದು ಬಹುದೊಡ್ಡ ಗ್ಯಾಪ್ ಇದೆ. ಅಂದರೆ ಮೊದಲು ಕನ್ನಡ ಹೋರಾಟದ ನೇತೃತ್ವ ಅನಕ್ರ ರಾಮಮೂರ್ತಿ ಕಾಲದಲ್ಲಿದ್ದಾಗ ಅವರು ಕನ್ನಡ ಸಾಹಿತಿಗಳು ಆಗಿದ್ದರು, ಕನ್ನಡ ಸಾಹಿತ್ಯಕ್ಕೆ ಸಂಬಂಧ ಇತ್ತು. ಲೇಟರ್ ಸ್ಟೇಜ್ಗಳಲ್ಲಿ ನೀವು ಒಂದು ಹಂತದಲ್ಲಿತ್ತು ಚಿದಾನಂದ ಮೂರ್ತಿಯವರು ಕನ್ನಡ ಕಲಾವಿದರು ಮತ್ತು ಇದರ ಬಳಗ ಏನು ಮಾಡಿದರು, ಪಿ ವಿ ನಾರಾಯಣ ಮತ್ತು ಚಿದಾನಂದ ಮೂರ್ತಿ ಆ ಹಂತದಲ್ಲಿ ಇತ್ತು. ಅದಾದ ಮೇಲೆ ಜಾಣಗೆರೆ ವೆಂಕಟರಾಮಯ್ಯ ಏನು ಕರ್ನಾಟಕ ಈ ರಕ್ಷಣಾ ವೇದಿಕೆ ಸ್ಟಾರ್ಟ್ ಮಾಡಿದ್ರು, ಆವಾಗಲೂ ಸ್ವಲ್ಪ ಮಟ್ಟಿಗೆ ಇತ್ತು. ಅದಾದ ಮೇಲೆ ಸಾಹಿತ್ಯ ಸಂಸ್ಕೃತಿಯ ಸಂಬಂಧ ಇಲ್ಲದ ಹೋರಾಟಗಾರರ ಪಡೆ ಹುಟ್ಕೊಡ್ತು. ಸೊ ಅವ್ರು ಬರೀ ಹೋರಾಟ ಹೋರಾಟ, ಬಟ್ ಅವರಿಗೆ ಕನ್ನಡ ಸಾಹಿತಿಗಳ ಹೆಸರಾಗಲಿ ಸಾಹಿತ್ಯ ಕೃತಿಗಳಾಗಲಿ ಅವ್ರಿಗೆ ಗೊತ್ತಿಲ್ಲ. ರನ್ನ, ಪಂಪ, ಹರಿಹರ, ಜನ್ನ, ಪನ್ನ, ರಾಘವಾಂಕ ಇವ್ರನ್ನೆಲ್ಲ ಬಿಟ್ಬಿಡಿ, ಅಟ್ಲೀಸ್ಟು ಕುವೆಂಪು, ಬೇಂದ್ರೆ ಕೂಡ ಅವ್ರ ಹೆಸರು ಪರಿಚಯ ಇರುತ್ತೆ, ಅದು ಮೀರಿ ಗೊತ್ತಿರಲ್ಲ. ಸೊ ಆ ಕಾರಣಕ್ಕಾಗಿ ಸಾಹಿತ್ಯ ಲೋಕದ ಮಡಿವಂತಿಕೆ ಯಾಕೆ ಪ್ರಾರಂಭ ಆಯಿತು ಅಂದರೆ, ಸಾಹಿತಿಗಳಿಗೆ ಈ ಹೋರಾಟಗಾರರ ಜೊತೆ ಗುರುತಿಸಿಕೊಳ್ಳುವುದೇನಿದೆ ಅದಕ್ಕೆ ಇಷ್ಟ ಆಗ್ತಿರಲಿಲ್ಲ. ಯಾಕೆಂದರೆ ಅವರಿಗೆ ಸಾಹಿತ್ಯ ಸಾಂಸ್ಕೃತಿಕ ಇದಿಲ್ಲ, ಇವರಿಗೂ ಕೂಡ ಒಳಗಡೆ ಕೀಳರಿಮೆ ಇರೋದರಿಂದ ಇವರು ಈ ಸಾಹಿತ್ಯದ ದಿಗ್ಗಜಗಳನ್ನು ಸಾಹಿತ್ಯನ ಒಳಗೆ ಕರೆಸಿಕೊಳ್ಳೋದಕ್ಕೆ ಇವರಿಗೆ ಹೋರಾಟಗಾರರಿಗೆ ಹಿಂಜರಿಕೆ. ಆ ಕಾರಣಕ್ಕಲ್ಲೊಂದು ಬಹುಮುಖ್ಯವಾದ ಒಂದು ಕಂದಕ ಸೃಷ್ಟಿಯಾದದ್ದು. ಸೊ ಇದು ಏನಿದೆ, ಇದು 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 ಬದಲಾಗಬೇಕು ಅಂತ ಇಡೀ ಸಾಹಿತ್ಯ ಲೋಕ ಒಳಗೊಳ್ಳಬೇಕಾದ್ದಿದೆ. ಸಾಹಿತ್ಯ ಪ್ರೇಮಿಗಳು, ಕನ್ನಡ ಪ್ರೇಮಿಗಳು ಹೋರಾಟವನ್ನು ನಿರ್ಧರಿಸಬೇಕೇ ಹೊರತು ಬಂದ್ ಕರೆ ನೀಡುವ ಈ ಕನ್ನಡ ಹೋರಾಟಗಾರ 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 ಇವರಿಂದ ಏನೂ ಆಗಲ್ಲ. That much I will take.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದಿಂದ ನಾನು ಗೌಡ್ರು ಮಾತು ಬರ್ತೀವಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.